ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Zoomin TV, ನಾನು ಪ್ರಜ್ಞಾ ಒಡಿನಾಳ. ಸೊ ಜಗಮಗಿಸೋ ಲೈಟ್ ಇದ್ದರೆ ಅಟ್ಮಾಸ್ಫಿಯರ್ ಫುಲ್ ಬ್ರೈಟ್ ಆಗಿರುತ್ತೆ. ಹಾಗೆ ಕಲರ್ಫುಲ್ ಲೈಟ್ಸ್ ಇದ್ದರೆ ಅದು ಮನೆ ಆಗಿರ್ಬೋದು, ನಮ್ಮ ಮಳಿಗೆಗಳಾಗಿರ್ಬೋದು, ಎಲ್ಲ ಕಡೆಯ ಸೌಂದರ್ಯವನ್ನು ಜಾಸ್ತಿಗೊಳಿಸುತ್ತೆ. ಲೈಟ್ಸ್ ಇಲ್ಲದೆ ಏನಾದರೂ ಕೆಲಸ ಮಾಡೋಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ ಅಲ್ಲ. ಆದರೂ ಕಾಸ್ಟ್ಲಿಯೆಸ್ಟ್ ದುನಿಯಾದಲ್ಲಿ ಈಗ 50% ಆಫರಲ್ಲಿ ಈ ಲೈಟ್ಸ್ಗಳು ಬ್ರೈಟ್ ಮಾಡ್ಸೋಕ್ಕೆ ಅಂತ ಸಿಗ್ತಾ ಇವೆ. ಎಲ್ಲಿ ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದರೆ ನಮ್ಮ ಈ ಎಪಿಸೋಡನ್ನು ಕಂಪ್ಲೀಟ್ ಆಗಿ ನೀವು ನೋಡಿ. ಈ ಲೈಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮನೆಗೆ ಹಾಕಿದ್ರಂತೂ ಮನೆ ಸೂಪರ್ ಆಗಿ ಕಂಗೊಳಿಸ್ತಾ ಇರುತ್ತೆ. ಹಾಗಂತ ಭಯಂಕರ ಕಾಸ್ಟ್ಲಿ ಅಂತ ಅನ್ಕೊಳ್ತಾ ಇದ್ರೆ ನೋ ವೇ, ಕಾಸ್ಟ್ಲಿ ಇಲ್ಲ. ಯಾಕಪ್ಪ ಅಂದ್ರೆ ಈ ನವೆಂಬರ್ 17ರಿಂದ ಡಿಸೆಂಬರ್ 17ರ ತನಕ ಇದೇ ಮಳಿಗೆಯಲ್ಲಿ ಆಫರ್ ನಡೀತಾ ಇರುವಂಥದ್ದು. ನೀವು ಖರೀದಿ ಮಾಡುವಂತಹ ಯಾವುದೇ ಥರದ ಲೈಟ್ಸ್ ಆಗಿದ್ರು ಈಗ 50% ಆಫರ್. ಕಲರ್ಫುಲ್ ಲೈಟ್ಸನ್ನು ನೀವಂತೂ ವಿಜುವಲಲ್ಲಿ ನೋಡ್ಕೊಂಡು ಬಂದ್ರಿ. ಆದರೆ ಇಲ್ಲಿ ನಮಗೆ ಡೈಲಿ ನಮ್ಮ ಮನೆ ಅಥವಾ ಸಂಸ್ಥೆಯ ಉಪಯೋಗಕ್ಕೆ ಬೇಕಾಗಿರುವಂತಹ ಈ ಬಲ್ಬ್ ಲೈಟ್ಗಳು ಕೂಡ ಸಿಗುತ್ತೆ. ಹಾಗಂತ ಈ ಒಂದು ಲೈಟ್ನ ಬೆಲೆ 175 ರೂಪಾಯಿ. ಆದರೆ ಈಗ ನೀವು ಹೈಟೆಕ್ ಲೈಟಿಂಗ್ ಹೌಸಿಗೆ ಬಂದರೆ 100 ರೂಪಾಯಿಗೆ 3 ಬಲ್ಬ್ ಅನ್ನುವಂತಹ ಕಾನ್ಸೆಪ್ಟನ್ನು ನೋಡ್ಬೋದು. ಉಫ್, ಶೆಕೆ ಅಂತೂ ಸ್ಟಾರ್ಟ್ ಆಗೋಯ್ತು, ವೆದರ್ ಬದಲಾಗೋಯ್ತು. ಹಾಗಂತ ಫ್ಯಾನ್ ಸಿಕ್ಕಾಪಟ್ಟೆ ಅವಶ್ಯಕತೆ ಇದೆ ಅಲ್ವಾ? ಬೇರೆ ಕಡೆ ಹೋದರೆ ಕಾಸ್ಟ್ಲಿ ಇರ್ಬೋದು. ಈಗ ನೀವೇನಾದರೂ ಈ ಟೈಮಲ್ಲಿ ನಮ್ಮ ಈ ಒಂದು ಮಳಿಗೆಗೆ ಬಂದರೆ ಒಂದು ಫ್ಯಾನ್ ಕೂಡ ಡಿಸ್ಕೌಂಟ್ ದರದಲ್ಲಿ ಸಿಗುತ್ತೆ. 2750 ರೂಪಾಯಿ ಮೌಲ್ಯದ ಫ್ಯಾನನ್ನು ಈಗ ನೀವು ಕೇವಲ 1500ಕ್ಕೆ ಪಡ್ಕೊಳ್ಳೋ ಚಾನ್ಸ್ ಇದೆ. 500ರಿಂದಲೇ ಫ್ಯಾನ್ ಖರೀದಿಯ ಬೆಲೆ ಆರಂಭ ಆಗುತ್ತೆ. ಹಾಗೆ 1000ದಿಂದ 2000 ತನಕ ಡಿಸ್ಕೌಂಟನ್ನು ನಿಮ್ಮದಾಗಿಸಿಕೊಳ್ಳೋ ಸುವರ್ಣ ಅವಕಾಶ ಇಲ್ಲಿ ಮಾತ್ರ. ಈ ಸಣ್ಣ ಸಣ್ಣ ಡೆಕೋರೇಟಿವ್ ಲೈಟ್ಸ್ ಅಂತೂ ಬಹಳ ಚೆನ್ನಾಗಿದೆ, ನಮಗಂತೂ ಅಟ್ರಾಕ್ಟಿವ್ ಅಂತ ಅನಿಸುತ್ತೆ. ಇನ್ನು ನಮ್ಮ ಸಂಸ್ಥೆ, ಮನೆ, ಮಳಿಗೆಗಳ ಒಳಗೆ ಹಾಕೊಂಡ್ರೆ ಅದರ ಸೌಂದರ್ಯವೇ ಇಮ್ಮಡಿಗೊಳ್ಳುತ್ತೆ. ಹಾಗಂತ ಎಲ್ಲಿ ಸಿಗ್ತಾ ಇದೆ 50% ಆಫರ್ ಅಂತ ಅನ್ಕೊಳ್ತಾ ಇದ್ದೀರಾ? ಬೇರೆಲ್ಲೂ ಹೋಗಲೇಬೇಡಿ, ಪುತ್ತೂರಿನ ಏಳ್ಮುಡಿಯಲ್ಲಿರುವಂತಹ ಸುಲ್ತಾನ್ ಜುವೆಲರ್ಸ್ನ ಮುಂಭಾಗದಲ್ಲಿ, ಅಪೋಲೋ ಮೆಡಿಕಲ್ನ ಮೇಲ್ಭಾಗದಲ್ಲಿ ನೀವು ಬಂದ್ರೆ ಹೈಟೆಕ್ lighting house ನಿಮ್ಗೋಸ್ಕರ ಕಾಯ್ತಾ ಇದೆ. ಒಂದೊಳ್ಳೆ ಸೌಲಭ್ಯವನ್ನ ಕೊಡ್ತಾ, ಒಂದೊಳ್ಳೆ ಆಫರ್ ಅನ್ನ ಕೊಡ್ತಾ, ಒಂದೊಳ್ಳೆ ಸೇವೆಯನ್ನ ಕೊಡ್ತಾ ನಿಮ್ಗೋಸ್ಕರ ಕಾಯ್ತಾ ಇರೋ ಈ ಮಳಿಗೆಗೆ ನಿಮ್ಮ ಹೊಸ ಕನಸಿನ ಮನೆಯ ಲೈಟಿಂಗ್ಸ್ ಡೆಕೋರೇಷನ್ ಅಥವಾ ಈಗಾಗಲೇ ಇರೋ ಮನೆಗೆ ಸೌಂದರ್ಯವನ್ನ ವರ್ಧಿಸೋಕೆ ಅಂತ ಹಾಕುವಂತಹ ಲೈಟ್ಸ್ಗಳು ಬೇಕಾದ್ರೆ ತಡ ಮಾಡದೆ ಇಲ್ಲಿಗೆ ಬಂದ್ಬಿಡಿ. ವಾಲ್ ಲೈಟ್ ತುಂಬ ಕಾಸ್ಟ್ಲಿ ಆಗಿರ್ಬೋದಲ್ಲ ನಾನು ಅಂದ್ಕೊಳ್ತಾ ಇದ್ದೆ. ಅವ್ರ ಹತ್ರ ಮಾತನಾಡ್ತಾ ಮಾತನಾಡ್ತಾ ಗೊತ್ತಾಯಿತು ಈಗ 500 ರೂಪಾಯಿಂದ ವಾಲ್ ಲೈಟ್ ಸಿಗ್ತಾ ಇದೆ ಅಂತ. ಮತ್ತೆ ಯಾಕೆ ತಡ ಮಾಡೋದು, 500ರಿಂದ 1500 ರೂಪಾಯಿ ಒಳಗೇನೆ ವಾಲ್ ಲೈಟ್ ಸಿಗ್ತಾ ಇರುವಂಥದ್ದು. ಹಾಗಾದರೆ ಇಲ್ಲಿಗೆ ವಿಸಿಟ್ ಮಾಡಲೇಬೇಕು. ನಾನಂತೂ ನೆಕ್ಸ್ಟ್ ಟೈಮ್ ಪಕ್ಕ ಬರ್ತೀನಿ. ರೆಸ್ಟೋರೆಂಟ್ ಎಲ್ಲ ಹೋದಾಗ ನನ್ಗೆ ಅನ್ಸೋದು, ಈ ಒಂದು ಹ್ಯಾಂಗಿಂಗ್ ಲೈಟ್ಸ್ ಎಷ್ಟು ಚೆನ್ನಾಗಿದೆ, ರೆಸ್ಟೋರೆಂಟ್ನ ವೈಬನ್ನೇ ಚೇಂಜ್ ಮಾಡ್ತಾ ಇದೆಯಲ್ವಾ ಅಂತ. ನನಗೆ ಇವಾಗ ಗೊತ್ತಾಯಿತು ರೆಸ್ಟೋರೆಂಟ್ಗೆ ಹಾಕುವಂತಹ ಲೈಟ್ಸ್ ಕೂಡ ಇಷ್ಟು ಕಾಸ್ಟ್ಲಿ ಇರುತ್ತೆ ಅಂತ. ಆದರೆ ಏಳ್ಮುಡಿಗೆ ಬಂದಾಗ ಗೊತ್ತಾಯಿತು 500ರಿಂದ ಈಗ ಹ್ಯಾಂಗಿಂಗ್ ಲೈಟ್ಸ್ ಬೆಲೆ ಆರಂಭ ಆಗ್ತಿದೆ ಅಂತ. ಬೇರೆ ಕಡೆ ಈ ಥರದ ಆಫರ್ ಖಂಡಿತ ಇಲ್ಲ, ಬಟ್ ಇಲ್ಲಿ ಹೈಟೆಕ್ ಲೈಟಿಂಗ್ ಹೌಸ್ಗೆ ನೀವು ಬಂದರೆ ಮಾತ್ರ ನಿಮ್ಮ ಕನಸಿನ ರೆಸ್ಟೋರೆಂಟ್ ಶುರು ಮಾಡಲಿಕ್ಕಿದ್ರೆ ಬಂದ್ಬಿಡಿ. ಯಾಕಂದರೆ ಹ್ಯಾಂಗಿಂಗ್ ಲೈಟ್ಸ್ 500 ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ, ಮತ್ತೊಂದಷ್ಟು ಡಿಸ್ಕೌಂಟ್ ಕೂಡ ನಿಮಗೆ ಸಿಗ್ತಾ ಇದೆ. ಇಲ್ಲಿ ಸ್ಪೆಷಲ್ ಅಂತ ನನ್ಗೆ ಅನಿಸಿದ್ದು ಈ ರಿಮೋಟ್ ಕಂಟ್ರೋಲಲ್ಲಿ ಹ್ಯಾಂಡಲ್ ಆಗುವಂತಹ ನಮ್ಮ ಲೈಟ್ಸ್. ಏನಪ್ಪ ಅಂದರೆ ಈಗ ನನಗೆ ಬೇಕಾದ ಹಾಗೆ ಈ ಒಂದು ರಿಮೋಟನ್ನು ಇಟ್ಕೊಂಡು ಲೈಟ್ಸನ್ನು ವೇರಿಯೇಟ್ ಮಾಡ್ಕೊಂಡು ಬರ್ಬೋದು, ಅದರ ಕಲರನ್ನು ಚೇಂಜ್ ಮಾಡ್ಬೋದು, ಅಥವಾ ಡಿಮ್ ಬೇಕಾ ಬ್ರೈಟ್ ಬೇಕಾ ಈ ಆಯ್ಕೆಯನ್ನು ಕೂಡ ನಾವೇ ಮಾಡ್ಕೋಬೋದು. ಈಗ ಎರಡು ಲೈಟ್ಸ್ ಇನ್ನೊಂದು ಸ್ಪೆಷಲ್ ಅಂತ ಅನಿಸ್ತಾ ಇದೆ. ಈಗ ಇದರ ಬೆಲೆ ಇಲ್ಲಿ ಬಂದರೆ ಹೇಗೆ ಅಂತ?
ಇದು ಆ್ಯಕ್ಚುಲಿ 1675 MRP ಇದೆ. ಈಗ ನಾವು 650 ರೂಪಾಯಿಗೆ ಕೊಡ್ತಾ ಇದ್ದೇವೆ ಆಫರಲ್ಲಿ. ಮತ್ತು 2 ವರ್ಷ ಗ್ಯಾರಂಟಿ ಕೂಡ ಇದೆ ಇದಕ್ಕೆ.
ಓಕೆ.
ಮತ್ತು ಇದು ಫ್ಲಡ್ ಲೈಟ್ 50 ವ್ಯಾಟಿದ್ದು 3600 ಚಿಲ್ಲರೆ MRP ಇದೆ. 990ಕ್ಕೆ ನಾವೀಗ ಕೊಡ್ತಾ ಇದ್ದೇವೆ. ಇದೆರಡಕ್ಕೂ ಮತ್ತು ಬೇರೆ ಇಂಥ ಬೇರೆ ವ್ಯಾಟೇಜಿದ್ದು ಲೈಟ್ ಕೂಡ ಇದೆ, ಅದಕ್ಕೂ ಆಫರ್ಗಳಿವೆ. ಏನಾದರೂ ಹಾಳಾದರೆ 2 ಇಯರ್ಸ್ ಒಳಗಡೆ ರಿಪ್ಲೇಸ್ಮೆಂಟ್ ಇದೆ.
ಈಗ ಆ ಲೈಟ್ಸ್ ಅಂತ ಆಯಿತು, ಇಲ್ಲೆಲ್ಲ ಇಷ್ಟು ಕಲರ್ಫುಲ್ ಲೈಟ್ಸ್ ಇದೆ ಅಲ್ವಾ, ಇವೆಲ್ಲದಕ್ಕೆ ಏನಾದರೂ ವ್ಯಾರಂಟಿ ಗ್ಯಾರಂಟೀಸ್ ಇದೆಯಾ ಅಂತ?
ಅಂದರೆ ನಮ್ಮಲ್ಲಿ ಬರುವ ಈ ಪ್ಯಾನಲ್ ಲೈಟ್ಸ್ಗಳು, ಫೋಕಸ್ ಲೈಟ್ಗಳು ಮತ್ತು ಟ್ಯೂಬ್ ಲೈಟ್ಗಳು ಇಂಥದ್ದೆಲ್ಲ ಕಂಪೆನಿ ಕಡೆಯಿಂದ ಬರ್ತಾ ಇದೆ. ಅದಕ್ಕೆ ಕಂಪೆನಿ ಕಡೆಯಿಂದ ವ್ಯಾರಂಟಿ ಬರುತ್ತೆ. ಬಟ್ ಈ ಫ್ಯಾನ್ಸಿ ಲೈಟ್ಗಳೆಲ್ಲ ಕಂಪೆನಿ ಕಡೆಯಿಂದ ಬರುವುದಿಲ್ಲ. ಸೊ ಅದೇನಾದರೂ ಹಾಳಾದರೆ ಅದನ್ನು ರಿಪೇರಿ ಮಾಡಿ ಕೊಡ್ತೇವೆ, ಗ್ಯಾರಂಟಿ ಅಂತೂ ಬರುವುದಿಲ್ಲ ಅದರಲ್ಲಿ.
ಓಕೆ, ಇವಾಗ ಇವುಗಳನ್ನೆಲ್ಲ ಫಿಕ್ಸ್ ಮಾಡೋದು ಅಂತ ಆದರೆ?
ಅದು ನಮ್ಮ ಕಾಂಟ್ಯಾಕ್ಟಲ್ಲಿರುವ ಎಲೆಕ್ಟ್ರಿಷಿಯನ್ ಇರ್ತಾರೆ, ಅದು ಅವರು ಹೋಗಿ ಇದು ಮಾಡ್ತಾರೆ, ಅವರ ಚಾರ್ಜ್ ಕೊಟ್ಟರೆ ಆಯ್ತು ಅಷ್ಟೆ.
ಓಕೆ, ಎಸ್, ಧನ್ಯವಾದಗಳು. ಅರೆ, ಕಾರ್ಯಕ್ರಮ ಇನ್ನೂ ಮುಗ್ದಿಲ್ಲ, ಹಾಗೆ ಪೆಂಡಿಂಗ್ ಇದೆ. ಒಂದು ವಿಶೇಷವಾದ ಅಪ್ಡೇಟ್ ಅನ್ನ ಕೊಡ್ಲಿಕ್ಕೆ ನಾನು ಕಾಯ್ತಾ ಇದ್ದೇನೆ. ವಿಷಯ ಏನ್ ಗೊತ್ತಾ? ನೀವೀಗ ನಾವು ಮಾಡಿರುವಂತಹ Zoomin TV logo ಇರೋ ಹೈಟೆಕ್ lighting house ಅಂತ ಬರ್ದಿರೋಂತಹ ರೀಲನ್ನ ನಿಮ್ಮ ವಾಟ್ಸಪ್ನಲ್ಲಿ ಸ್ಟೇಟಸ್ ಹಾಕೊಂಡ್ರೆ ಈ 17ರಿಂದ ಡಿಸೆಂಬರ್ 17ರ ತನಕ ಎಷ್ಟು ಬಾರಿ ಸ್ಟೇಟಸ್ ಹಾಕ್ತೀರಾ ಅದರ ಸ್ಕ್ರೀನ್ ಶಾಟನ್ನು ತೆಗೆದು ಈ ಕೆಳಗೆ ನಾವು ಕೊಡ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮಾಡ್ತಾ ಇರಿ. ಹಾಗೆ ನೀವು ಕಳಿಸ್ತಾ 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 ಆಫರ್ ಎಂಡ್ ಆಗೋ ಟೈಮಲ್ಲಿ ಯಾರ ವಾಟ್ಸಪ್ ಸ್ಟೇಟಸ್ನಲ್ಲಿ ಹೈಯೆಸ್ಟ್ ಆಗಿ ಈ ರೀಲ್ ನಮ್ಮ ವ್ಯೂ ಆಗಿರುತ್ತೆ ನೋಡಿ, ಅದರಲ್ಲಿ 15 ಜನರು ವಿಶೇಷವಾದ ಬಹುಮಾನವನ್ನ ಗೆಲ್ಬೋದು. ಮತ್ತ್ಯಾಕೆ ತಡ ಮಾಡ್ತೀರಾ? ಇಷ್ಟು ಸಿಂಪಲ್ ಆಗಿರೋ ಕಾಂಪಿಟೇಷನಲ್ಲಿ ನೀವು ಭಾಗವಹಿಸಿ ಅದೃಷ್ಟವಂತರು ನೀವಾಗಿ ನಿಮ್ಮ ಬಹುಮಾನವನ್ನ ನೀವು ಗೆಲ್ಲುವಂತಹ ಸುವರ್ಣಾವಕಾಶ. ಈ ತರದ ಸಾಕಷ್ಟು ಅಪ್ಡೇಟ್ಸ್ಗಳಿಗಾಗಿ ನಾನು ನಿಮ್ಮ ಹತ್ರ ಬರ್ತಾ ಇರ್ತೇನೆ. ನೀವು ಮಿಸ್ ಮಾಡದೆ ನೋಡ್ತಾ ಇರಿ Zoomin TV, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಹೈಟೆಕ್ lighting house ಅನ್ನ. ನಮಸ್ಕಾರ, thank you.